ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಸುಂದರವಾದ ಸಮಯವಿದು. ನೀನು ಅನುಗ್ರಹಕ್ಕೆ ಪಾತ್ರವಾಗುವಂತಹ ಸಮಯವಿದು. ಪ್ರಿಯರೇ, ನಾವು ಮನುಷ್ಯನ ಮೇಲೆ ಮುನಿಸಿಕೊಳ್ಳುತ್ತೇವೆ, ಎತ್ತವರ ಮೇಲೆ ಮುನಿಸಿಕೊಳ್ಳುತ್ತೇವೆ, ಒಡ ಹುಟ್ಟಿದವರ ಮೇಲೆ ಮುನಿಸಿಕೊಳ್ಳುತ್ತೇವೆ, ನಮ್ಮನ್ನು ಪ್ರೀತಿಸುವವರ ಮೇಲೆ ಮುನಿಸಿಕೊಳ್ಳುತ್ತೇವೆ ಅಲ್ವಾ? ನಾವು ಎಲ್ಲರ ಮೇಲೆ ಮುನಿಸಿಕೊಳ್ಳುತ್ತೇವೆ. ಮುನಿಸಿಕೊಂಡು ಮಾತಾಡದೆ ಹೋಗ್ತೇವೆ. ಮಾತನಾಡಲಿಕ್ಕೆ ಮನಸ್ಸು ಬರೋದಿಲ್ಲ, ಮಾತು ಬಿಟ್ಟು ಬಿಡುತ್ತೇವೆ. ಕಾರಣ ಏನು ಅಂದ್ರೆ ಕೋಪ, ಮುನಿಸುವಿಕೆ. ಏನು ಕಾರಣ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನಾವು ಮುನಿಸಿಕೊಳ್ಳುವಾಗ ಮಾತು ಬಿಟ್ಟು ಬಿಡುತ್ತೇವೆ, ಮಾತನಾಡುವುದಿಲ್ಲ. ಎಷ್ಟು ಒಳಿತು ಮಾಡಿದರೂ, ಎಷ್ಟು ಏನೇ ಮಾಡಿದರೂ ಸಹ, ಎಷ್ಟೇ ಆತ್ಮೀಯವಾಗಿದ್ದರೂ, ಎಷ್ಟು ವರ್ಷಗಳ ಕಾಲ, ಐದು, ಹತ್ತು, ಹದಿನೈದು, ಇಪ್ಪತ್ತು ವರ್ಷಗಳ ಕಾಲ, ಮೂವತ್ತು ವರ್ಷಗಳ ಕಾಲ ಆತ್ಮೀಯವಾಗಿದ್ದರೂ ಸಹ ನಮ್ಮಲ್ಲಿ ಮುನಿಸುವಿಕೆ ಬರುವಾಗ ನಾವು ಮಾತು ಬಿಟ್ಟು ಬಿಡುತ್ತೇವೆ. ನೋಡಿ, ಎಷ್ಟೋ ಜನ ಗಂಡ ಹೆಂಡತಿರು ವರ್ಷಾನುಗಟ್ಟಲೆ ಮಾತಾಡೋದಿಲ್ಲ, ಐದು, ಹತ್ತು, ಹದಿನೈದು ವರ್ಷಗಳ ಕಾಲ ಮಾತನಾಡೋದಿಲ್ಲ. ಎಷ್ಟೋ ಜನ ಇಪ್ಪತ್ತು, ಇಪ್ಪತ್ತೈದು ವರ್ಷಗಳ ಕಾಲ ಮಾತನಾಡೋದಿಲ್ಲ. ಎಷ್ಟೋ ಜನ ಮಿತ್ರರು ಜೀವಕ್ಕೆ ಜೀವ ಕೊಡೋರು ಇರ್ತಾರೆ, ಚಿಕ್ಕ ಕ್ಷುಲ್ಲಕ ವಿಷಯಗಳಿಗೆ ಮುನಿಸಿಕೊಂಡು ಮಾತಾಡೋದು ಬಿಟ್ಟು ಬಿಡ್ತಾರೆ. ಏನು ಕಾರಣ? ಸತ್ಯಸಂಧವಾದ ಪ್ರೀತಿ ಇಲ್ಲ, ಅದೇ ಕಾರಣ, ಬೇರೇನು ಅಲ್ಲ. ಚಿಂತಿಸು ನನ್ನ ಸಹೋದರ ಸಹೋದರಿ, ನೀನು ನಿನ್ನ ಜೀವಿತದಲ್ಲಿ ಹೀಗೆಯೇ ಜೀವಿಸುತ್ತಿದ್ದೀಯಾ? ಇದೇ ರೀತಿಯಾದ ಸ್ವಭಾವ ನಿನ್ನಲ್ಲಿದೆಯೇ? ಅಂದರೆ ನಿನ್ನಲ್ಲಿ ಪ್ರೀತಿ ಇಲ್ಲ, ಪ್ರೀತಿ ಇಲ್ಲ. ನಾವು ಚಿಂತಿಸಬೇಕಾದಂತಹ ವಿಷಯಗಳಿದು. ಕೀರ್ತನೆಗಾರನ ನುಡಿಗಳನ್ನ, ದೈವವಾಕ್ಯಗಳನ್ನ ನಾವು ಧ್ಯಾನಿಸುತ್ತೇವೆ, ಪ್ರಾರ್ಥಿಸುತ್ತೇವೆ, ಸ್ತುತಿಸುತ್ತೇವೆ, ಆರಾಧಿಸುತ್ತೇವೆ. ಆದರೆ ನಮ್ಮ ಜೀವಿತದಲ್ಲಿ ಈ ಪ್ರೀತಿ ಇರುವುದಿಲ್ಲ. ಸ್ವಾರ್ಥ ಪ್ರೀತಿ, ಕೊಡುವಾಗ ಕೊಡುವಂತಹ ಪ್ರೀತಿ, ತಿನ್ನಿಸುವಾಗ ತಿನ್ನಿಸುವಂತಹ ಪ್ರೀತಿ, ಮಾಡುವಾಗ ನಾವು ಮಾಡುವಂತಹ ಪ್ರೀತಿ ಇದೇ ಆಗಿದೆ. ಯೇಸುಸ್ವಾಮಿ ಹೇಳ್ತಾರೆ, ನಿನ್ನಂತೆಯೇ ಪರರನ್ನು ಪ್ರೀತಿಸು, ನಿನ್ನ ಶತ್ರುಗಳನ್ನು ಪ್ರೀತಿಸು ಎಂಬುದಾಗಿ. ಆದರೆ ನಾವೇನ್ ಮಾಡ್ತೇವೆ? ನನ್ನನ್ನು ಪ್ರೀತಿಸುವವರನ್ನೇ ನಾವು ಪ್ರೀತಿಸ್ತಾ ಇರ್ತೇವೆ. ಎಲ್ಲಿಯ ತನಕ? ಸ್ವಾರ್ಥವಿರುವ ತನಕ, ನಾವು ಹೇಳುವುದನ್ನು ಅವರು ಕೇಳಿ ಅನುಸರಿಸುವ ತನಕ. ಯಾವಾಗ ನಾವು ಹೇಳುವುದನ್ನ ಇನ್ನೊಬ್ಬರು ಕೇಳಿ ಅನುಸರಿಸ್ತಾರೆ, ಅವಾಗ ನಮಗೆ ತುಂಬಾ ಪ್ರೀತಿ. ಅದೇ ನಾವು ಯಾವಾಗ ತಪ್ಪನ್ನ ನೋಡಿ ನಾವು ತಿದ್ದುತ್ತೇವೋ ಆಗ ಆ ಪ್ರೀತಿ ಸತ್ತು ಹೋಗ್ತದೆ.
ಮುನಿಸುವಿಕೆ ಬರ್ತದೆ. ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಪ್ರೀತಿಯಲ್ಲಿಯೂ ಸಹ ಇದೇ ಮುನಿಸಿಕೆ ಇದೆ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. ಕೀರ್ತನೆಗಾರ ಎಂಬತ್ತನೇ ಅಧ್ಯಾಯ ನಾಲ್ಕನೆಯ ವಚನವನ್ನು ಧ್ಯಾನಿಸಬೇಕಾದ್ರೆ ಕೀರ್ತನೆಗಾರ ದೇವರನ್ನ ನೋಡಿ ಮಾತನಾಡುತ್ತಾನೆ, ದೇವರನ್ನ ಕೂಗಿ ಕರೆಯುತ್ತಾನೆ. ಓ ದೇವಾ, ಓ ಸರ್ವೇಶ್ವರ, ಓ ಸ್ವಾಮಿ, ಓ ಸರ್ವಶಕ್ತ, ಇನ್ನೆಷ್ಟು ಕಾಲ ನೀ ಮುನಿಸ್ಕೊಂಡಿದ್ದೀಯ ನನ್ನ ಹತ್ರ? ಇನ್ನೆಷ್ಟು ಕಾಲ ನೀನ್ ನನ್ನ ಹತ್ರ ಮಾತನಾಡದೇ ಇದೀಯಾ? ಇನ್ನೆಷ್ಟು ಕಾಲ ನನ್ನಿಂದ ನೀನು ದೂರವಾಗಿದ್ದೀಯಾ? ಇನ್ನೆಷ್ಟು ಕಾಲ ನಿನ್ನ ಮಗನಾಗಿ ಮಗಳಾಗಿರೋ ನನ್ನ ಮೊರೆಯನ್ನು ನೀನು ಕೇಳದೇ ಇದ್ದೀಯಾ? ಇನ್ನೆಷ್ಟು ಕಾಲ ನೀನು ಉತ್ತರವನ್ನು ಕೊಡದೇ ಇರ್ತೀಯಾ ಎಂಬುದಾಗಿ ಕೀರ್ತನೆಗಾರ ದೇವರನ್ನು ನೋಡಿ ಪ್ರಾರ್ಥಿಸುತ್ತಾನೆ, ಮಾತನಾಡುತ್ತಾನೆ. ಯಾಕೆಂದರೆ ಅದುವೇ ವಿಶ್ವಾಸ. ಆ ಕೀರ್ತನೆಗಾರನ ತುಂಬು ಹೃದಯದ ಪ್ರಾರ್ಥನೆ. ಅವನು ದೇವರನ್ನು ಹುಡುಕುತ್ತಾ ಇದ್ದ. ನಾವು ಹುಡುಕುತ್ತಾ ಇದ್ದೇವಾ? ಏ ಪ್ರಾರ್ಥನೆನ ಅಯ್ಯೋ ಮಾಡಿದ್ರಾಯ್ತು, ಅಯ್ಯೋ ಯಾರಪ್ಪ ಕುತ್ಕೊಳ್ತಾರೆ ಬೆಳಿಗ್ಗೆ ಎದ್ದು, ಅಯ್ಯೋ ಯಾರಪ್ಪ ಗಂಟೆಗಟ್ಟಲೆ ಕುತ್ಕೊಳ್ತಾರೆ, ಅಯ್ಯೋ ಯಾರಪ್ಪ ಪೂಜೆಗೆ, ಅಯ್ಯೋ ಅಯ್ಯೋ ಪ್ರಾರ್ಥನೆ ಅಂದ್ರೆ ಬರೋದು, ಅಯ್ಯೋ ಪ್ರಾರ್ಥನೆ ಮಾಡ್ಬೇಕಲ್ಲ, ಅಯ್ಯೋ ಪೂಜೆಗೆ ಹೋಗ್ಬೇಕಲ್ಲ, ಇದುವೇ ಆಗಿದೆ ಪ್ರಿಯರೇ. ಕಾರಣ ಏನು? ನನ್ನಲ್ಲಿ ಪ್ರೀತಿ, ದೇವರ ಮೇಲೆ ಪ್ರೀತಿ ಇಲ್ಲ. ದೇವರಿಂದ ನನ್ನನ್ನು ದೂರ ಮಾಡಲು ಸೈತಾನನ ಸಂಚು ನಮ್ಮನ್ನು ಬಂಧಿಸುತ್ತದೆ. ಓ ನನ್ನ ಸಹೋದರನ ಸಹೋದರಿ, ಚಿಂತಿಸು, ಚಿಂತಿಸು, ಚಿಂತಿಸು. ನಿನ್ನ ಜೀವಿತದಲ್ಲಿ ನೀವೊಬ್ಬ ಮನುಷ್ಯನ ಮುಂದೆ ಮುಂಚೆ ಮುನಿಸಿಕೊಳ್ಳುತ್ತೀಯ, ಮನುಷ್ಯನ ಮುಂದೆ ಮುನಿಸಿಕೊಳ್ಳುತ್ತೀಯ, ಆದರೆ ದೇವರು ನಿನ್ನ ಮುಂದೆ ಮುನಿಸಿಕೊಳ್ಳುವುದನ್ನು ನೀನು ಕಂಡರಿಯಲಿಲ್ಲವಾ? ನೀನು ಪಾಪದಲ್ಲಿ ಹೋಗುವಾಗ ದೇವರು ಮುನಿಸಿಕೊಳ್ಳುತ್ತಾರೆ. ನೀನು ದುಷ್ಟತನದಲ್ಲಿ ಹೋಗುವಾಗ ದೇವರು ಮುನಿಸಿಕೊಳ್ಳುತ್ತಾರೆ. ಶತ್ರುತ್ವದಲ್ಲಿ ನೀನು ಹೋಗುವಾಗ ಮುನಿಸಿಕೊಳ್ಳುತ್ತಾರೆ. ನೀನು ಸ್ವಾರ್ಥಿಯಾಗುವಾಗ ಮುನಿಸಿಕೊಳ್ಳುತ್ತಾರೆ. ನೀನು ಕೆಟ್ಟವಳಾಗಿ ಕೆಟ್ಟವನಾಗಿ ಜೀವಿಸುವಾಗ ಮುನಿಸಿಕೊಳ್ಳುತ್ತಾರೆ. ನಾನು ಪಾಪದಲ್ಲಿ ಬೀಳುವಾಗ ಮುನಿಸಿಕೊಳ್ಳುತ್ತಾರೆ. ದೈವಾಜ್ಞೆಗಳನ್ನು ಪಾಲಿಸದಿರುವಾಗ ಮುನಿಸಿಕೊಳ್ಳುತ್ತಾರೆ. ದೇವರು ಮುನಿಸಿಕೊಳ್ಳುತ್ತಾರೆ. ದಾವೀದನ ನಿಮಿತ್ತವಾಗಿ ದೇವರು ಮುನಿಸಿಕೊಂಡರು. ಸೌಲನ ನಿಮಿತ್ತವಾಗಿ ದೇವರು ಮುನಿಸಿಕೊಂಡರು ಮುನಿಸಿಕೊಂಡರು. ದಾವೀದನ ನಿಮಿತ್ತವಾಗಿ ಮುನಿಸಿಕೊಂಡರು. ಹೌದು ಪ್ರಿಯರೇ, ಪ್ರವಾದಿಗಳ ಮೂಲಕವಾಗಿ ದೇವರು ಮುನಿಸಿಕೊಂಡರು. ಯಾಕೆ? ಅವರು ದೇವರಿಗೆ ವಿರುದ್ಧವಾಗಿ ಮಾಡಿದ ಕಾರ್ಯಗಳ ನಿಮಿತ್ತವಾಗಿ, ಧರ್ಮಶಾಸ್ತ್ರವನ್ನು ಅವರು ಪಾಲಿಸದ ನಿಮಿತ್ತವಾಗಿ. ಆ ಕೀರ್ತನೆಗಾರನಾಗಿರುವಂತಹ ದಾವೀದನು ಸಹ ದೇವರನ್ನ ನೋಡಿ ಹೇಳ್ತಾ ಇದ್ದಾನೆ, ಸ್ವಾಮಿ ಸರ್ವೇಶ್ವರ, ಇನ್ನೆಷ್ಟು ಕಾಲ, ಅದೆನಿತ್ತು ಕಾಲ ನೀ ಮುನಿಸಿರುವೆ, ನಿನ್ನವರ ಮೊರೆಯನ್ನು ಆಲಿಸದೇ ಇರುವೆ, ನಿನ್ನ ಜನರ ಮೊರೆಯನ್ನು ಆಲಿಸು. ದಾನಿಯೇಲ್ ಕೇಳ್ತಾನೆ ದೇವರ ಹತ್ರ, ದೇವಾ ಇನ್ನೆಷ್ಟು ಕಾಲ ನೀ ಮೌನವಾಗಿದ್ದೀಯಾ?
ಹೌದು ನನ್ನ ಸಹೋದರನೇ, ಸಹೋದರಿಯೇ, ಈ ಪ್ರಶ್ನೆಯನ್ನು ಕೇಳುವುದಕ್ಕೆ ಮುಂಚಿತವಾಗಿ ನಾನು ದೇವರ ಮುಂದೆ ಎಷ್ಟು ಪ್ರಾಮಾಣಿಕಳಾಗಿ ಪ್ರಾಮಾಣಿಕನಾಗಿದ್ದೇನೆ ಎಂಬುದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಈ ಚಿಂತನೆಗಳು ನಿನ್ನ ಜೀವಿತದ ಭವಿಷ್ಯವನ್ನು ರೂಪಿಸುತ್ತವೆ, ನಿನಗೆ ಹೊಸತನವನ್ನು ಕೊಡುತ್ತವೆ. ಕೀರ್ತನೆಗಾರ ಎಂಬತ್ತನೇ ಅಧ್ಯಾಯ ನಾಲ್ಕನೇ ವಚನ, ಸ್ವಾಮಿ ದೇವನೇ, ಸರ್ವಶಕ್ತನೇ, ಅದೆನಿತು ಕಾಲ ನೀ ಮುನಿದಿರುವೆ, ನಿನ್ನವರ ಮೊರೆಯ ನಾಲಿಸದಿರುವೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಎಂಬತ್ತನೇ ಅಧ್ಯಾಯ ವಾಕ್ಯ ನಾಲ್ಕು. ಸ್ವಾಮಿ ದೇವನೇ, ಸರ್ವಶಕ್ತನೇ, ಅದೆನಿತು ಕಾಲ ನೀ ಮುನಿದಿರುವೆ, ನಿನ್ನವರ ಮೊರೆಯನ್ನು ಆಲಿಸದಿರುವೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಎಂಬತ್ತನೇ ಅಧ್ಯಾಯ ವಾಕ್ಯ ನಾಲ್ಕು. ಸ್ವಾಮಿ ದೇವನೇ, ಸರ್ವಶಕ್ತನೇ, ಅದೆನಿತು ಕಾಲ ನೀ ಮುನಿದಿರುವೆ, ನಿನ್ನವರ ಮೊರೆಯನ್ನಾಲಿಸದಿರುವೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ.
ಸ್ವಾಮಿ ದೇವನೇ, ಸರ್ವಶಕ್ತನೇ, ಅದೆನಿತು ಕಾಲ ನೀ ಮುನಿದಿರುವೆ, ನಿನ್ನವರ ಮೊರೆಯನ್ನಾಲಿಸದಿರುವೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತೊಂದು ಎಂಬತ್ತನೇ ಅಧ್ಯಾಯ ನಾಲ್ಕನೇ ವಾಕ್ಯ. ಸ್ವಾಮಿ ದೇವನೇ, ಸರ್ವಶಕ್ತನೇ, ಅದೆನಿತು ಕಾಲ ನೀ ಮುನಿದಿರುವೆ, ನಿನ್ನವರ ಮೊರೆಯನ್ನು ಆಲಿಸದಿರುವೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಸ್ವಾಮಿ, ಇನ್ನೆಷ್ಟು ಕಾಲ ನೀ ಮುನಿಸಿಕೊಂಡಿರುವೆ ಸ್ವಾಮಿ? ಓ ನನ್ನ ದೇವರೇ, ನನ್ನ ಜೀವಿತದ ನಿಮಿತ್ತವಾಗಿ, ನನ್ನ ಕುಟುಂಬದ ನಿಮಿತ್ತವಾಗಿ, ನನ್ನ ಶುಶ್ರೂಷೆಗಳ ನಿಮಿತ್ತವಾಗಿ, ಈ ಲೋಕದ ನಿಮಿತ್ತವಾಗಿ, Swargiya Yathre ಅಂಗಾಂಗಗಳ ನಿಮಿತ್ತವಾಗಿ ಅಪ್ಪ ಎಷ್ಟು ಕಾಲ ನೀ ಮುನಿಸಿಕೊಂಡಿರುವೆ ಸ್ವಾಮಿ? ಇನ್ನೆಷ್ಟು ಕಾಲ ನಮ್ಮ ಮೊರೆಯನ್ನು ಆಲಿಸದಿರುವೆ ಸ್ವಾಮಿ? ನಮ್ಮಲ್ಲಿರುವ ನೋವು, ಭಾರ, ವೇದನೆ, ದುಃಖ, ರೋಗ, ಸಾಲ, ಸಮಸ್ಯೆ, ಅವಮಾನ, ನಿಂದನೆ, ದೂಷಣೆ ಇದಾವುದನ್ನು ಸಹಿಸಲು ಸಾಧ್ಯವಾಗುತ್ತಾ ಇಲ್ಲ ಸ್ವಾಮಿ. ಇನ್ನೆಷ್ಟು ಕಾಲ ನೀ ಮೌನವಾಗಿರುವೆ ಸ್ವಾಮಿ? ಇನ್ನೆಷ್ಟು ಕಾಲ ನನ್ನ ಮೊರೆಯನ್ನು ಆಲಿಸದೇ ಇರುವೆ ಸ್ವಾಮಿ? ಯೇಸುವೇ, ಗೋಸ್ವಾಮಿ, ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ ನಿನ್ನ ಮಕ್ಕಳಾಗಿರುವ ನಮ್ಮೆಲ್ಲರ ಮೇಲೆ ಕರುಣೆ ತೋರಿ ನಮ್ಮ ಮೊರೆಯನ್ನು ಆಲಿಸಿರಿ ಸ್ವಾಮಿ. ಮೌನವಾಗಿರಬೇಡಿರಿ ಸ್ವಾಮಿ, ಕರುಣೆ ತೋರಿರಿ ಸ್ವಾಮಿ, ದಯೆ ತೋರಿರಿ ಸ್ವಾಮಿ. ನಿಮ್ಮ ಮಕ್ಕಳಾಗಿರುವ ನಾವು ನಮ್ಮ ಜೀವಿತದಲ್ಲಿ ನಿಮ್ಮನ್ನು ಕಂಡುಕೊಂಡು ಬಾಳುವಂತೆ ಮಾಡಿರಿ ರಾಜ. ನಿಮ್ಮ ಪರಿಶುದ್ಧಾತ್ಮರನ್ನು ಧರಿಸಿಕೊಳ್ಳುವಂತೆ ಮಾಡಿರಿ ರಾಜ. ಈ ದಿನದಲ್ಲಿ ನಾವು ಮಾಡುವ ಎಲ್ಲ ಕಾರ್ಯ ಕೆಲಸಗಳು ಸಫಲವಾಗಲಿ, ಆಶೀರ್ವಾದಕರವಾಗಲಿ. ನಿಮ್ಮ ದಿವ್ಯ ಪ್ರಸನ್ನತೆ ನಮ್ಮಲ್ಲಿ ತುಂಬಿಕೊಂಡು ನಮ್ಮನ್ನು ಮುನ್ನಡೆಸಲಿ.
ನಾವು ಭುಜಿಸುವ ಅನ್ನಪಾನಗಳು ಆಶೀರ್ವದಿಸಲ್ಪಡಲಿ. ನಾನು ಹಾಗೂ ನನ್ನ ಕುಟುಂಬವು ನಿಮ್ಮನ್ನು ಸೇವಿಸುವಂತಾಗಲಿ ಸ್ವಾಮಿ. ನಮ್ಮ ಕುಟುಂಬಗಳಲ್ಲಿ ಶಾಂತಿ, ಸಮಾಧಾನ, ಪ್ರೀತಿ, ವಿಶ್ವಾಸ, ಕ್ಷಮೆ, ನೆಮ್ಮದಿ, ಸಹನೆಯನ್ನ ಕೊಡಿರಿ ಸ್ವಾಮಿ. ಪ್ರಾರ್ಥನಾ ಜೀವನವನ್ನು ಕೊಡಿರಿ ಸ್ವಾಮಿ. ಯೇಸುವೇ, ತಲೆಯಿಂದ ಪಾದದವರೆಗೆ ನಿಮ್ಮ ಪರಿಶುದ್ಧ ರಕ್ತಕ್ಕೆ ನಿಮ್ಮ ಮಕ್ಕಳಾಗಿರೋ ನಮ್ಮೆಲ್ಲರನ್ನು ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್.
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 ಆಮೆನ್.